ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದ್ರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದ್ರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದ್ರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು? ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು? ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ ಮೈಸೂರಿನಲ್ಲಿ ಒಂದು ದೊಡ್ಡ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಕೂಡ ಈ ಬಿಸಿ ತಟ್ಟಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು siddaramaiah ದೊಡ್ಡ ಮಟ್ಟದ ಒಂದು ಮೀಟಿಂಗಿಗೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ನ ಸಾಧಕ ಬಾಧಕ ಏನು, ಏನೆಲ್ಲ ಚರ್ಚೆ ಆಗಬಹುದು? ಇದು siddaramaiah ಸರ್ಕಾರಕ್ಕೂ ಕೂಡ ತಟ್ಟಿರುವಂತಹ Udayagiri ಉರಿದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ಈಗ ಕರೆದಿದ್ದಾರೆ ಸಿಎಂ siddaramaiah. ಠಾಣೆಗೆ ಯಾರೇ ಕಲ್ಲು ಹೊಡೆದ್ರು ಕೂಡ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಪುಡಾರಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ siddaramaiah ಹೇಳ್ತಾ ಇದ್ರೆ, ಅಧಿಕಾರಿಗಳಿಗೆ ಸಿಎಂ siddaramaiah ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕಾಏಕಿ ಇಷ್ಟೊಂದು ಕಲ್ಲುಗಳು ಹೇಗ್ ಬಂದ್ವು, ಯಾರು ಕೊಟ್ಟಿದ್ದು, ಇದರ ಹಿಂದೆ ಏನಾದರೂ ಬೇರೆ ಉದ್ದೇಶ ಇದೆಯಾ? ಏನಾದ್ರೂ